ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು 7ನೇ ತರಗತಿಯ ಗಣಿತ ಪಠ್ಯಪುಸ್ತಕ ಭಾಗ 2 ಅಧ್ಯಾಯ 12 ಸಮಮಿತಿ ಪಾಠವನ್ನು ನೋಡೋಣ. ಇದರಲ್ಲಿ ಅಭ್ಯಾಸ 12.1ಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ಒಂದು ವಿಡಿಯೋದಲ್ಲಿ 1ರಿಂದ 5ನೇ ಪ್ರಶ್ನೆಯವರೆಗೆ ನಾವು ಉತ್ತರವನ್ನು ಕಂಡುಕೊಂಡೆವು. ಈ ಒಂದು ವಿಡಿಯೋದಲ್ಲಿ ಏನು ಮಾಡೋಣ ಅಂತಂದರೆ 6ರಿಂದ 10ರವರೆಗೆ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋಣ. ಇನ್ನೂ ನಮ್ಮ ಚಾನಲ್ನ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆಗೆ ಅಂದರೆ ಅಭ್ಯಾಸ 12.1 ಅದರಲ್ಲಿ 6ನೇ ಪ್ರಶ್ನೆಗೆ ಹೋಗೋಣ. ಓಕೆ, ಹಾಗಾದರೆ ಇಲ್ಲಿ ಪ್ರಶ್ನೆಯನ್ನು ಗಮನಿಸ್ಬೋದು ಮಕ್ಕಳೇ, ನೀವೇನಿದೆ ಅಂತೇಳಿ. ದರ್ಪಣ ರೇಖೆಗಳ ಉದ್ದಕ್ಕೂ ಸಮಮಿತಿ ಇರುವಂತೆ ಪ್ರತಿ ಚಿತ್ರವನ್ನು ನಕಲು ಮಾಡಿ ಪೂರ್ಣಗೊಳಿಸಿ ಅಂತಿದೆ. ಹೌದಾ? ಅಂದರೆ ದರ್ಪಣ ರೇಖೆ ಅಂದರೆ ಏನು, ನೀವು ಇಲ್ಲಿ ಏನಪ್ಪ ಅಂದ್ರೆ ಟಿಕ್ಕಿ ಟಿಕ್ಕಿ ಕೊಟ್ಕೊಂತ ಏನಪ್ಪ ಅಂದರೆ ಒಂದು ಕರ್ಣವನ್ನು ಎಳೆದಾರಲ್ಲ ಚೌಕ ಒಳಗೆ, ಇದು ಏನಪ್ಪ ಅಂತಂದರೆ ದರ್ಪಣ ರೇಖೆ. ಓಕೆ, ಈ ದರ್ಪಣ ರೇಖೆ ಅಂತಂದರೆ ದರ್ಪಣ ರೇಖೆ ಅಂತ ಯಾಕಂತ ಕರೀತಾರೆ ಅಂತ ಹೇಳಿದೆ ನಮ್ಮ ಮೊದಲನೇ ವಿಡಿಯೋದಲ್ಲಿ. ಇಲ್ಲಿ ಒಂದು ಕನ್ನಡಿಯನ್ನು ಇಟ್ಟಾಗ ಅಂದರೆ ಒಂದು ಏನಪ್ಪ ಕನ್ನಡಿಯ ಚೂರನ್ನು ಇಟ್ಕೊಂಡಾಗ ಇಟ್ಟಾಗ ಅದೊಂದು ಚೌಕ ಅಥವಾ ಆಯತಾಕ ಚೌಕಾಕಾರವೋ ಅಥವಾ ಆಯತಾಕಾರದ ಒಂದು ಏನಪ್ಪ ಅಂದರೆ ಕನ್ನಡಿಯ ಚೂರು ತೆಗೆದುಕೊಂಡಾಗ ಈ ದರ್ಪಣ ರೇಖೆಯ ಭಾಗದಲ್ಲಿ ಅಂದರೆ ಏನು ಎಳೆದ ರೇಖೆ ಅದ್ರ ಮೇಲೆ ಇಟ್ಟಾಗ, ಅದ್ರ ಮೇಲೆ ಇಟ್ಟು ಈ ಚಿತ್ರವನ್ನು ಗಮನಿಸಿದಾಗ ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಏನು ಮೂಡೈತಲ್ಲ ಈ ಭಾಗದಲ್ಲಿ, ಅದು ಈ ಭಾಗದಲ್ಲಿ ಯಾವ ರೀತಿ ಮೂಡ್ತೈತೆ ಅನ್ನೋದು ಅಥವಾ ಯಾವ ರೀತಿ ಒಂದು ರೇಖೆಯನ್ನು ತೆಗಿಬೋದು ಅಂತ ಹೇಳಿ ಅದು ತೋರಿಸ್ಕೊಡ್ತದೆ ನಮಗೆ. ಯಾವುದು? ದರ್ಪಣ, ಕನ್ನಡಿ. ಓಕೆ, ಹಾಗಾದರೆ ಹಂಗೂ ಕೊಡ್ತಾರೋ ಅಥವಾ ನಾವು ಏನಪ್ಪ ಅಂತಂದರೆ ಇಲ್ಲಿಯೂ ಏನಪ್ಪ ಅಂತಂದರೆ ನಾವು ರೇಖೆಗಳನ್ನು ಅಥವಾ ಈ ಒಂದು ಚೌಕಗಳನ್ನು ಎಣಿಸುವುದರ ಮುಖಾಂತರ ಏನಪ್ಪ ಅಂದರೆ ಗೆರೆಯನ್ನು ಎಳೆದ ಈ ಚಿತ್ರವನ್ನು ಪೂರ್ಣಗೊಳಿಸ್ಬೋದು. ಅಂದರೆ ಇಲ್ಲಿ ಮೇಲ್ಗಡೆ ಅರ್ಧ ತೆಗೆದಾರು, ಈ ಕಡೆ ಅರ್ಧ ಚಿತ್ರವನ್ನು ತೆಗಿಬೇಕು. ಅದು ಹೇಗಿದೆಯಲ್ಲ ಹಾಗೆ ತೆಗಿಬೇಕು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಸ್ಟಾರ್ಟ್ ಮಾಡೋಣವಾ? ಅಲ್ಲಿ ABC ಅಂತ ಕೊಟ್ಟಾರೋ, ಫಸ್ಟ್ ಎ ಕ್ವಶನನ್ನು ನೋಡೋಣ. ಇಲ್ಲಿ ಎ ಪ್ರಶ್ನೆಯಲ್ಲಿ ನೀವು ನೋಡ್ಕೋಬೋದು. ನಾವು ಏನು ಮಾಡ್ಕೋಣ ಅಂತಂದರೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿಂದ ಸ್ಟಾರ್ಟ್ ಮಾಡಿ ನೋಡ್ರಿ, ಇಲ್ಲಿಂದ ಮೇಲ್ಗಡೆ ಒಂದು ಕಣೆ ಎರಡು ಕಣೆ ಅಂದರೆ ಕರ್ಣ, ಸ್ಟೇಟ್ ಕರ್ಣ ಆಗುತ್ತೆ. ಇಲ್ಲಿ ಇಲ್ಲಿಂದ 1 2 ಬಾಕ್ಸಿಗೆ ಎಳೆದಾರೋ ನಾವು ಹೇಗೆ ಹಾಗೆ ಅದೇ ರೀತಿ ಏನಪ್ಪ ಅಂದರೆ ಎರಡು ಬಾಕ್ಸಿಗೆ ಒಂದು ರೇಖೆಯನ್ನು ಎಳ್ಕೋಣ. ಓಕೆ, ಎಸ್. ಇನ್ನು ನೆಕ್ಸ್ಟು ಏನು ಮಾಡಿದಾರೆ ಅವ್ರು? ನೆಕ್ಸ್ಟ ಅಲ್ಲಿಂದ ಏನಪ್ಪ ಅಂದರೆ ಮತ್ತೆ ಕೆಳಗಡೆ ಎರಡು ಬಾಕ್ಸಿಗೆ ಬಂದಾರ. ಹೌದಾ? ಹಾಗಾದರೆ ಇಲ್ಲಿ ಬರ್ಬೇಕು ನಾವು, ಈ ಟೈಪ್ ಬರ್ಬೇಕು, ಇಲ್ಲಿ ಬರಬೇಕು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಏನು ಮಾಡ್ಕೋಣ ಅಂತಂದರೆ ಇಲ್ಲಿ ಹೇಳ್ಕೋಣ. ಎಸ್, ಓಕೆ. ಹಾಗಾದರೆ ನೆಕ್ಸ್ಟ್ ಏನು ಮಾಡಿದರು, ಇಲ್ಲಿ ಮೇಲಿಂದೆ ಎಳೆದಾರಲ್ಲ, ಒಂದು ಬಾಕ್ಸ್ ಬಿಟ್ಟಾರ, ಅಂದರೆ ಇದನ್ನು ಬಿಟ್ಟಾರ. ಹೌದಾ? ಇಲ್ಲಿ ಬಿಟ್ಟಾರ ನೋಡು, ಅದೇ ರೀತಿ ಇಲ್ಲಿ ಬಿಡಬೇಕು. ಬಿಟ್ಟಾದ ತಕ್ಷಣ ಅದರ ಪಕ್ಕದಲ್ಲಿ ಯಾವ ರೀತಿ ಏನಪ್ಪ ಅಂದರೆ ಈ ಮೂಲೆಯಿಂದ ಇಲ್ಲಿ ಮೇಲೆ ಹೊಡೆದಾರಲ್ಲ, ಅದೇ ರೀತಿ ಇಲ್ಲಿಂದ ಏನು ಮಾಡ್ಕೋತಾರೆ ಇಲ್ಲಿ ಹೊಡ್ಕೋಬೇಕು. ನೋಡ್ಕೊಳ್ಳಿ.
ಓಕೆ, ಹಾಂ, ಇನ್ನು ನೆಕ್ಸ್ಟ್ ಏನು ಮಾಡ್ಕೋಬೇಕು? ಇದನ್ನು ಸೀದಾ ಅಂದರೆ ಏನಪ್ಪ ಅಂತಂದರೆ ಈ ಒಂದು ರೇಖೆನ ಎಳ್ಕೋಬೇಕು. ಎಲ್ಲಿ ಮಟ್ಟ ಅಂತಂದರೆ ಇವರು ಹೇಗೆ ಒಂದು ಬಾಕ್ಸ್ ಇಲ್ಲಿ ಬಿಟ್ಟಾರಲ್ಲ ಅದನ್ನು ಒಂದು ಬಾಕ್ಸ್ ಇಲ್ಲಿ ಬಿಟ್ಕೋಬೇಕು. ಬಿಟ್ಕೊಂಡು ಏನು ಮಾಡ್ಕೋಬೇಕಂತಂದರೆ ಈ ರೀತಿ ಎಳಿಬೇಕು. ನೋಡಿರಿ, ಏನಪ್ಪ ಅಂದರೆ ಸೇಮ್ ಟು ಸೇಮ್ ಅದು ಹೆಂಗೈತಲ್ಲ ಅದೇ ರೀತಿ ಏನಪ್ಪ ಅಂದರೆ ಇಲ್ಲಿ ರಚನೆ ಆಯ್ತಂತ ಹೇಳ್ಕೋಬಹುದು. ಓಕೆ, ಹಾಗಾದರೆ ನೆಕ್ಸ್ಟು ಇಲ್ಲಿ ಬಿ ಚಿತ್ರಕ್ಕೆ ಬರೋಣ. ಇಲ್ಲಿ ಬಿ ಚಿತ್ರವನ್ನು ಗಮನಿಸ್ಬೋದು ಮಕ್ಕಳೇ ನೀವು, ಯಾವ ರೀತಿಯ ಒಂದು ರೇಖೆಯನ್ನು ಎಳಿಬೇಕಂತಂದರೆ ನೋಡ್ರಿ ಇಲ್ಲಿ. ಓಕೆ, ನೆಕ್ಸ್ಟು ಇಲ್ಲಿ ಯಾವ ರೀತಿ ಇದೆಲ್ಲ ಅದೇ ರೀತಿ ಇಲ್ಲಿ ಎಳ್ಕೋಬೇಕು. ಓಕೆ, ನೆಕ್ಸ್ಟು, ಓಕೆ, ನೆಕ್ಸ್ಟು ಮತ್ತೆ ಈ ಕಡೆ, ಮತ್ತೇನು ಮಾಡಿದ್ದಾರೆ ಅಂದರೆ ಕೆಳಗಡೆ. ಅರ್ಥ ಆಯ್ತಾ? ಹಾಗಾದರೆ ನೆಕ್ಸ್ಟ್ ಏನು ಮಾಡ್ಕೋಬೇಕು? ಇಲ್ಲಿ ಹಾಗೆ ತೊಗೊಂಬರ್ಬೇಕು ಅದನ್ನು. ಅಂದರೆ ಈಗ ಮೇಲ್ಗಡೆ ಆಯ್ತು ಅಂದರೆ ಅವ್ರು ಏನು ಮಾಡಿದಾರೆ ಅಂತಂದರೆ ಎರಡು ರೇಖೆಗಳನ್ನು ಹೇಳ್ತಾರೆ. ಅರ್ಥ ಆಗತ್ತಾ? ಎರಡು ದರ್ಪಣ ರೇಖೆಗಳಿದಾವೆ. ಹಾಗಾದರೆ ಎರಡು ದರ್ಪಣ ರೇಖೆ ಎಳೆದಾಗ ಈ ಎಲ್ಲ ಭಾಗವನ್ನು ಏನು ಮಾಡ್ಬೇಕಂತಂದರೆ ಪೂರ್ಣ ಮಾಡ್ಕೋಬೇಕು ನಾವು. ಅರ್ಥ ಆಯ್ತು ಮಕ್ಕಳೇ? ಇದನ್ನು ಪೂರ್ಣ ಮಾಡೋಣ ಯಾವ ರೀತಿ ಇದೆ ಅಂತೇಳಿ. ಬಿ ಕ್ವಶನ್ನ ನೋಡ್ಕೋಬೋದು ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ನೀವು ಸೇಮ್ ಟು ಸೇಮ್ ಇದನ್ನು ಎಳಿಬೇಕು. ನೆಕ್ಸ್ಟ ಈ ರೀತಿ, ಓಕೆ, ಆಮೇಲೆ ಈ ರೀತಿ, ಆಮೇಲೆ ಈ ರೀತಿ, ನೆಕ್ಸ್ಟು ಇಲ್ಲಿ, ಆಮೇಲೆ ಈ ರೀತಿ ಇದನ್ನು ಎಳ್ಕೋಬೇಕು. ಇನ್ನು ಇದನ್ನು ನೋಡಿ ಇದನ್ನು ಎಳ್ಕೋಬೋದು, ಇದೇ ರೀತಿ ಎಳ್ಕೋರಿ. ಓಕೆ, ಎಸ್, ನೆಕ್ಸ್ಟು ಆಮೇಲೆ ಈ ರೀತಿ, ಆಮೇಲೆ ನೆಕ್ಸ್ಟು, ಆಮೇಲೆ ಈ ರೀತಿ. ಇಷ್ಟೇ ನೋಡಪ್ಪ, ಇದು ಪೂರ್ಣ ಮಾಡಿದ್ದು ನಾವು. ಅರ್ಥ ಆಯ್ತಾ? ಹಾಗಾದರೆ ಇನ್ನು ಎ ಆಯಿತು, ಬಿ ಆಯಿತು, ಈ ಸಿ ಕ್ವಶನನ್ನು ನೋಡ್ಕೊಂಡು ಮಕ್ಕಳೇ ಯಾವ ರೀತಿ ಇದೆ ಅಂತೇಳಿ ನೀವು ಗಮನ ಕೊಟ್ಟ ಇದನ್ನು ನೋಡ್ಕೋಬೇಕು. ಹಾಗಾದರೆ ಎ ತುಂಬಿನಿ, ಬಿ ತುಂಬಿನಿ, ಇನ್ನು ನೆಕ್ಸ್ಟ್ ಸಿ ನೋಡ್ಕೋಣ ಯಾವ ರೀತಿ ಮಾಡಿದ್ದಾರೆ ಅಂತೇಳಿ. ಏನಿಲ್ಲ, ಇಲ್ಲಿ ಸಿ ಯಾವ ರೀತಿ ಮಾಡಿದಾರಪ್ಪ ಅಂತಂದರೆ ನೀವು ಗಮನಿಸ್ಕೋಬಹುದು. ಇಲ್ಲಿ ಎಳೆದಾರ ನೋಡ್ರಿ ರೇಖೆ, ಅದೇ ರೀತಿ ನೀವು ಏನಪ್ಪ ಅಂತಂದರೆ ಇಲ್ಲಿ ಎರಡು ದರ್ಪಣ ರೇಖೆಗಳಿದಾವೆ, ಅದನ್ನು ಅರ್ಥ ಮಾಡ್ಕೋಬೇಕು. ಎರಡು ದರ್ಪಣ ರೇಖೆಗಳಿತ್ತಂತಂದರೆ ಈ ಎಲ್ಲ ಒಂದು ಭಾಗ ಕೊಟ್ಟಾರೆ, ಇನ್ನು ಉಳಿದ ಮೂರು ಭಾಗಗಳನ್ನು ತುಂಬಬೇಕು. ಯಾವ ರೀತಿ ಇಲ್ಲಿ ಒಂದು ದರ್ಪಣ ರೇಖೆಯನ್ನು ಕೊಟ್ಟಾಗ ಒಂದು ಭಾಗ ಕೊಟ್ಟು ಮತ್ತೊಂದು ಭಾಗ ತುಂಬಿದು, ಹೌದಾ? ಇರುವ ಎರಡು ಭಾಗ. ಹಾಗಾದರೆ ಇಲ್ಲಿ ಎರಡು ದರ್ಪಣ ರೇಖೆಗಳನ್ನು ಎಳೆದಾಗ ಟೋಟಲ್ 4 ಭಾಗ ಆಗುತ್ತೆ. ಅವರು ಒಂದು ಭಾಗವನ್ನು ಕೊಟ್ಟಿರ್ತಾರೆ, ಇನ್ನು ಮೂರನ್ನು ಏನಪ್ಪ ಅಂದರೆ ನಾವು ತುಂಬಿಕೊಂಡು. ಓಕೆ, ಅದೇ ರೀತಿ ಸೀನು ಹೆಂಗಪ್ಪ ಅಂತಂದರೆ ಅವರು ಒಂದು ಭಾಗವನ್ನು ಕೊಟ್ಟಾರ, ಸಾರಿ ಎರಡು ದರ್ಪಣ ರೇಖೆಯನ್ನು ಎಳೆದಾರೆ. ಎಳೆದು ಏನು ಮಾಡಿದ್ದಾರೆ ಅಂತಂದರೆ 4 ಭಾಗ ಅದು, ಅದರ ಒಂದು ಭಾಗ ಅವರು ಪೂರ್ಣಗೊಳಿಸಿದ್ದಾರೆ. ಇನ್ನು ಉಳಿದ ಮೂರು ಭಾಗ ಅದು ಯಾವ ರೀತಿ ಐತಲ್ಲ ಅದೇ ರೀತಿ ನಾವು ಪೂರ್ಣ ಮಾಡ್ಕೊತ ಹೋಗಬೇಕು. ಅರ್ಥ ಆಯ್ತು ಮಕ್ಕಳೇ? ಭಾಳ ಸಿಂಪಲ್ ಆಗಿದೆ ಇದೆ. ಇದರಲ್ಲಿ ಏನಪ್ಪ ಅಂತಂದರೆ ಭಾಳ ತಲೆ ಕೆಡಿಸುವಂಥ ತಲೆ ಹೊಡ್ಕುವಂಥದ್ದು ಏನೂ ಇಲ್ಲ. ಓಕೆ, ಹಾಗಾದರೆ ಇಲ್ಲಿ ಗಮನಿಸ್ಬೋದು ಯಾವ ರೀತಿ ಇದೆ ಅಂತೇಳಿ.
ಇಲ್ಲಿ ಈ ರೀತಿ ಎಳ್ಕೋಬೇಕು. ಇಲ್ಲಿ ನೋಡ್ಕೋಬೋದು ಮಕ್ಕಳೇ, ನೀವು ಯಾವ ರೀತಿ ಎಳ್ಕೋಬೇಕಂತೇಳಿ ಇಲ್ಲಿ ಗಮನಿಸ್ಬೋದು. ಇದು ಹೇಗಿದೆಯಲ್ಲ ಹಾಗೆ ಬರಬೇಕು. ಓಕೆ, ಈ ರೀತಿ. ಇನ್ನು ನೆಕ್ಸ್ಟು ಅದೇ ರೀತಿ ಏನಪ್ಪ ಅಂತಂದರೆ ಇಲ್ಲಿ ನೋಡ್ಕೋಬೋದು. ಈ ರೀತಿ. ನೆಕ್ಸ್ಟು ಈ ರೀತಿ. ಅರ್ಥ ಆಯ್ತಂತ ಅನ್ಕೋತಾನೆ ಮಕ್ಕಳೇ. ಈ ರೀತಿ ಹೇಳಿದ್ರೆ ಮುಗಿದೋಯ್ತು. ಅರ್ಥ ಆಯ್ತಾ? ಹಾಗಾದರೆ ಇಷ್ಟು ನೀವು ಏನಪ್ಪ ಅಂತಂದರೆ ABC ಅಂದರೆ ಆರನೇ ಸಂಬಂಧ ಆರನೇ ಕ್ವಶನ್ ಏನೈತಿ? ದರ್ಪಣ ರೇಖೆಗಳ ಉದ್ದಕ್ಕೂ ಸಮಮಿತಿ ಇರುವಂತೆ ಪ್ರತಿ ಚಿತ್ರವನ್ನು ನಕಲು ಮಾಡಿ. ಅಂದರೆ ಈ ಒಂದು ಚಿತ್ರವನ್ನು ಕೊಟ್ಟರು, ಉಳಿದದ್ದು ಏನು ಹೆಂಗೈತೆ ಅಲ್ಲಂಗ ನಕಲು ಮಾಡಿ ನಾವು ಬರ್ತೇವೆ. ಹಾಗಾದರೆ ಎ ಉತ್ತರವನ್ನು ಕಂಡು ಬಿ ಕು ಕಂಡು ಹಿಡ್ಕೊಂಡು, ಹಾಗಾದರೆ ಸಿ ಕು ಕಂಡು ಹಿಡ್ಕೊಂಡು. ನೆಕ್ಸ್ಟ್ ಇನ್ನು ಏಳನೇ ಪ್ರಶ್ನೆ ಕಡೆ ಗಮನ ಹರಿಸೋಣ. ಓಕೆ, ಹಾಗಾದರೆ ಇಲ್ಲಿ ಏಳನೇ ಪ್ರಶ್ನೆ ಏನೈತಿ ನೋಡ್ಬೋದು ನೀವು, ಭಾಳ ಈಸಿ ಇದೆ. ಮುಂದಿನ ಚಿತ್ರಗಳಲ್ಲಿನ ಸಮಮಿತಿ ರೇಖೆಗಳ ಸಂಖ್ಯೆಯನ್ನು ತಿಳಿಸಿ. ಅಂದರೆ ಮುಂದಿನ ಚಿತ್ರಗಳಲ್ಲಿನ ಸಮಮಿತಿ ರೇಖೆಗಳ ಸಂಖ್ಯೆಯನ್ನು ತಿಳಿಸಿ ಅಂತಂದರೆ ಚಿತ್ರ ಕೊಟ್ಟಿಲ್ಲ ಅವರು, ನಾವು ತಗೋಬೇಕು. ಸಮಬಾಹು ತ್ರಿಭುಜ ಆಗಿರ್ಬೋದು, ಸಮದ್ವಿಬಾಹು ತ್ರಿಭುಜ ಆಗಿರ್ಬೋದು, ಆಮೇಲೆ ವೃತ್ತದವರೆಗೆ ಏನಪ್ಪ ಅಂದರೆ ಚಿತ್ರಗಳನ್ನು ತೆಗೆದುಕೊಂಡು ಅಲ್ಲಿ ಏನು ಮಾಡ್ಬೇಕಂದ್ರೆ ಸಮಮಿತಿ ರೇಖೆಗಳನ್ನು ಎಳಿಬೇಕು. ಆ ಒಂದು ಚಿತ್ರದೊಳಗೆ ಎಷ್ಟು ರೇಖೆ ಉಂಟಾಕಾವು ಅದು ಏನಪ್ಪ ಅಂದರೆ ಆ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಸಮಮಿತಿ ರೇಖೆಗಳ ಸಂಖ್ಯೆ. ಅರ್ಥ ಆಯ್ತಾ? ಹಾಗಾದರೆ ನೋಡ್ಕೊಂಡು ಸಮಬಾಹು ತ್ರಿಭುಜ, ಸಮದ್ವಿಬಾಹು, ಅಸಮಬಾಹು ತ್ರಿಭುಜ, ಚೌಕ, ಆಯತ, ವಜ್ರಾಕೃತಿ, ಸಮಾಂತರ ಚತುರ್ಭುಜ, ಚತುರ್ಭುಜ, ನಿಯತ ಷಟ್ಭುಜಾಕೃತಿ, ವೃತ್ತ, ಇವು ಯಾವ್ಯಾವ ರೀತಿ ಇದೆ ಅಂತ ನಾವು ಗಮನ ಹರಿಸೋಣ. ಓಕೆ, ಇಲ್ಲಿ ಏಳನೇ ಪ್ರಶ್ನೆ ನಿಮಗೆ ಆಗಾಗಲೇ ಓದಿದ್ದೇನೆ. ಹೇಗಾದರೆ ಎ ಸಮಬಾಹು ತ್ರಿಭುಜವನ್ನು ತೆಗೆದೇನೆ. ಹಾಗಾದರೆ ಇಲ್ಲಿ ಸಮಬಾಹು ತ್ರಿಭುಜ ಅಂತಂದರೆ ಈ ಮೂರೂ ಬಾಹುಗಳು, ಇದು ಒಂದು ಬಾಹು 5 ಸೆಂಟಿಮೀಟರ್ ಇದ್ದರೆ ಇದು 5 ಸೆಂಟಿಮೀಟರ್, ಇದು 5 ಸೆಂಟಿಮೀಟರ್, ಇದು ಸಮಬಾಹು ತ್ರಿಭುಜ. ಅಂದರೆ ಮೂರೂ ಬಾಹುಗಳು ಏನಪ್ಪ ಅಂದರೆ ಸಮನಾಗಿರಬೇಕು. ಹಾಗಾದರೆ ಇದರಲ್ಲಿ ನಾವು ಏನಪ್ಪ ಅಂದರೆ ಎಷ್ಟು ಸಮಮಿತಿ ರೇಖೆಗಳನ್ನು ಎಳಿಬೋದು ಅಂತ ಕೇಳತ್ತಾರೋ. ಫಸ್ಟ್ ಒಂದ ಇಲ್ಲಿ ಮಧ್ಯದಲ್ಲಿ ಎಳಿನ. ಓಕೆ, ಒಂದು ಸಮಮಿತಿ ರೇಖೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಎರಡನೇದ್ದು. ಓಕೆ, ಇನ್ನು ನೆಕ್ಸ್ಟ್ ಮೂರನೇದ್ದು.
ಇಲ್ಲಿ ಗಮನಿಸ್ಬೋದು. ಹಾಗಾದರೆ ಇಲ್ಲಿ ಎಷ್ಟು ಸಮಮಿತಿ ರೇಖೆಗಳದ ಅಂತಂದರೆ ಸಮಬಾಹು ತ್ರಿಭುಜದೊಳಗೆ 3 ಸಮಮಿತಿ ರೇಖೆಗಳಾಗುತ್ತವೆ. ಹಾಗಾದರೆ ಎಷ್ಟು ಇಲ್ಲಿ ಸಮಮಿತಿ ರೇಖೆಗಳದ ಅಂತಂದರೆ ಇಲ್ಲಿ 3 ಅಂತ ನಾವು ಹೇಳ್ಕೋಬೋದು. ಅರ್ಥ ಆಯ್ತು ಮಕ್ಕಳೇ? ಎಷ್ಟು? 3. ಹಾಗಾದರೆ ನೆಕ್ಸ್ಟ್ ಸಮದ್ವಿಬಾಹು ತ್ರಿಭುಜದಲ್ಲಿ ಎಷ್ಟು ಸಮಮಿತಿ ರೇಖೆಗಳನ್ನು ಎಳಿಬೋದು ಅಂತಂದರೆ ಒಂದೇ ಒಂದು ಏನಪ್ಪ ಅಂದರೆ ಸಮಮಿತಿ ರೇಖೆಯನ್ನು ನಾವು ಎಳ್ಕೋಬೋದು. ಅರ್ಥ ಆಯ್ತು ಮಕ್ಕಳೇ? ಎಷ್ಟು? ಕೇವಲ ಒಂದೇ ಒಂದು ಸಮಮಿತಿ ರೇಖೆಯನ್ನು ನಾವು ಸಮದ್ವಿಬಾಹು ತ್ರಿಭುಜದಲ್ಲಿ ಏನಪ್ಪ ಅಂತಂದರೆ ಎಳ್ಕೋಬಹುದು. ಏನದು? ಸಮಮಿತಿ ರೇಖೆ 1, ಓನ್ಲಿ 1. ಹಾಗಾದರೆ ನೆಕ್ಸ್ಟ್ ಇನ್ನು ಎರಡನೇ ಪ್ರಶ್ನೆಯನ್ನು ಗಮನಿಸೋಣ. ಅದರಲ್ಲಿ ಒಂದರಲ್ಲಿ ಸಿ ಅನ್ನು ಗಮನಿಸೋಣ, ಯಾವ ರೀತಿ ಇದೆ ಅಂತೇಳಿ ಇಲ್ಲಿ ನೋಡ್ಕೋಬೋದು. ಸಿ ಅಸಮಬಾಹು ತ್ರಿಭುಜ. ಅಸಮಬಾಹು ತ್ರಿಭುಜ ಅಂತಂದರೆ ಇಲ್ಲಿ ಮೂರೂ ಬಾಹುಗಳು ಏನಪ್ಪ ಅಂತಂದರೆ ಅಸಮ ಅದಾವೆ. ಹಾಗಾದರೆ ಇಲ್ಲಿ ಮೂರೂ ಬಾಹುಗಳು ಅಸಮ ಇತ್ತಂತಂದರೆ ಅಲ್ಲಿ ನೀವು ಹೇಳಬೇಕು ಏನಪ್ಪ ಅಂತಂದರೆ ಅಲ್ಲಿ ಯಾವುದೇ ಸಮಮಿತಿ ರೇಖೆಯನ್ನು ಎಳೆಯಲಿಕ್ಕೆ ಬರಂಗಿಲ್ಲ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟು ಏನಪ್ಪ ಅಂತಂದರೆ ನೀವು ನೋಡ್ಕೋಬೋದು, 3 5 ಸೆಂಟಿಮೀಟ್ರ್, 3 ಸೆಂಟಿಮೀಟ್ರ್, 4 ಸೆಂಟಿಮೀಟ್ರ್, 5 ಸೆಂಟಿಮೀಟ್ರ್ ಇಟ್ಕೊಂಡು ಹೊಡ್ಕೊಂಡು ಹೊಡ್ಕೋರಿ. ನೆಕ್ಸ್ಟ್ ಇಲ್ಲಿ ಚೌಕವನ್ನು ಕೊಟ್ಟಾರು. ಚೌಕ ಅಂದರೆ ಎಲ್ಲ ಬಾಹುಗಳ ಸಮವಾಗಿರ್ತಾವೆ, ಇದಕ್ಕೆ ವರ್ಗಣ ಅಂತ ಕರೀತಾರೋ. ಹಾಗಾದರೆ ಇಲ್ಲಿ ಎಷ್ಟು ಸಮಮಿತಿ ರೇಖೆಗಳನ್ನು ನಾವು ಎಳಿಬಹುದಂತ ಇಲ್ಲಿ ನೋಡ್ಕೋಬಹುದು. ಒಂದು ಸಮಮಿತಿ ರೇಖೆ, ಲಂಬ ಸಮಮಿತಿ ಅಂತಾರೆ ಇದಕ್ಕೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಅಡ್ಡ ಸಮಮಿತಿ 2. ಓಕೆ, ನೆಕ್ಸ್ಟ್ ಕರ್ಣಗಳ ಎಳೆಯುವ ಮುಖಾಂತರ ಏನಪ್ಪ ಅಂದರೆ ಸಮಮಿತಿ ರೇಖೆಯನ್ನು ಎಳ್ಕೋಬೋದು ನಾವು 3. ಓಕೆ, ನೆಕ್ಸ್ಟ್ ನಾಲ್ಕನೇದ್ದು, ಇಲ್ಲಿ ಕರ್ಣ ಎಳೆಯೋದರ ಮುಖಾಂತರ ಕರ್ಣಗಳ ಮೇಲೆ ಅಥವಾ ಕರ್ಣವನ್ನು ಎಳೆಯುವುದರ ಮುಖಾಂತರ ಒಂದು ಸಮಮಿತಿ ರೇಖೆಯನ್ನು ರಚನೆ ಮಾಡ್ಕೋಬಹುದು. ಎಸ್, ಹಾಗಾದರೆ ಇಲ್ಲಿ ಎಷ್ಟು ಸಮಮಿತಿ ರೇಖೆಗಳ ರಚನೆ ಅದು ಅಂತ ಕೇಳಿದಾಗ ಅಲ್ಲಿ ಆನ್ಸರ್ ಏನು ಬರುತ್ತೆಪ್ಪ ಅಂತಂದರೆ 4. ಎಷ್ಟು? 4. 4 ಸಮಮಿತಿ ರೇಖೆಗಳು ಬರ್ತವೆ. ಹಾಗಾದರೆ ನೆಕ್ಸ್ಟ್ ಆಯತಕ್ಕೆ ಹೋಗ್ಬೋದು ನಾವು. ಯಾವುದಕ್ಕೆ ಹೋಗ್ಬೋದು? ಆಯತ. ಹಾಗಾದರೆ ಆಯತದಲ್ಲಿ ಸಮಮಿತಿ ರೇಖೆಗಳಂತಂದರೆ ಇಲ್ಲಿ ಕೇವಲ ಎರಡೇ ಎರಡು ಬರ್ತಾವು. ಒಂದು ಲಂಬ ಸಮಮಿತಿ ನೋಡ್ಕೋಬೋದು, ಇನ್ನೊಂದು ಏನಪ್ಪ ಅಂದರೆ ಅಡ್ಡ ಸಮಮಿತಿ. ಯಾವ ಸಮಮಿತಿ? ಅಡ್ಡ ಸಮಮಿತಿ. ಎಸ್, ಇಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆ ಎಷ್ಟು ಅದು ಅಂತಂದರೆ 2 ಅಂತ ಹೇಳ್ಕೋಬೋದು. ಎಷ್ಟು? 2. ಇನ್ನು ವಜ್ರಾಕೃತಿಯಲ್ಲಿ ಎಷ್ಟು ಸಮಮಿತಿ ರೇಖೆಯನ್ನು ಎಳಿಬಹುದು ಅಂದರೆ ಎಫ್ ಕ್ವಶನ್, ಹೌದಾ? ಹಾಗಾದರೆ ಎಫ್ ಕ್ವಶನ್ದಲ್ಲಿ ವಜ್ರಾಕೃತಿಯಲ್ಲಿ ಎಷ್ಟು ಸಮಮಿತಿ ರೇಖೆಗಳನ್ನು ನೀವು ಎಳಿಬಹುದು ಅಂತ ಕೇಳ್ತಾ ಇದ್ದಾರೆ. ಅದನ್ನು ನೋಡ್ಕೋಬೋದು ಈಸಿಯಾಗಿ. ಅಲ್ಲಿ ಎರಡೇ ಎರಡು ಅಂತ ಬರುತ್ತೆ, ಹೌದಾ? ಹಾಗಾದರೆ ಇಲ್ಲಿ ವಜ್ರಾಕೃತಿಯಲ್ಲಿ ಸಮಮಿತಿ ರೇಖೆಯನ್ನು ಹೇಳ್ಕೋಣ. 1, ನೆಕ್ಸ್ಟ್ ಎರಡನೇದ್ದು. ಹಾಗಾದರೆ ಇಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆ ಎಷ್ಟಂತ ಹೇಳ್ಕೋಬೋದು ನಾವು? 2 ಅಂತ ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಸಮಾಂತರ ಚತುರ್ಭುಜ. ಈ ಸಮಾಂತರ ಚತುರ್ಭುಜದಲ್ಲಿ ಸಮಮಿತಿ ರೇಖೆಗಳನ್ನು ಅಂದರೆ ನೀವು ಇನ್ನೂವರೆಗೆ ಏನಪ್ಪ ಅಂದರೆ ಇಲ್ಲಿ ನೋಡ್ಕೋಬೋದು, ಸಮಬಾಹು ತ್ರಿಭುಜದಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆ 3, ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆ 1, ಅಸಮಬಾಹು ತ್ರಿಭುಜದಲ್ಲಿ ಸಮಮಿತಿ ರೇಖೆಗಳೇ ಇಲ್ಲ, ಚೌಕದಲ್ಲಿ 4 ಸಮಮಿತಿ ರೇಖೆಗಳಿದಾವೆ, ಆಯತದಲ್ಲಿ ಏನಪ್ಪ ಅಂದರೆ 2 ಸಮಮಿತಿ ರೇಖೆಗಳಿದಾವೆ, ವಜ್ರಾಕೃತಿಯಲ್ಲಿ 2 ಸಮಮಿತಿ ರೇಖೆಗಳಿದಾವೆ. ಆದರೆ ಸಮಾಂತರ ಚತುರ್ಭುಜದಲ್ಲಿ ಏನಪ್ಪ ಅಂತಂದರೆ ಇಲ್ಲಿ ಸಮಮಿತಿ ರೇಖೆಗಳು ಬರಂಗಿಲ್ಲ ಅಂತ ಹೇಳ್ಬೋದು. ಹಾಗಾದರೆ ಇಲ್ಲಿ 0 ಅಂತ ಬರುತ್ತೆ. ಹಾಗಾದರೆ ಚತುರ್ಭುಜದಲ್ಲಿ ಏನಪ್ಪ ಅಂತಂದರೆ ನೀವು ಗಮನಿಸ್ಕೋಬಹುದು, ಈ ಚತುರ್ಭುಜದಲ್ಲಿ ಏನಪ್ಪ ಅಂದರೆ ಸಮಮಿತಿ ರೇಖೆಗಳ ಸಂಖ್ಯೆ ಏನು ಬರುತ್ತೆ ಅಂದರೆ 0 ಅಂತ ಬರುತ್ತೆ. ಇನ್ನು ನೆಕ್ಸ್ಟ್ ನಾವು ಜಿ ಅತಿ ಎಚ್ ಅತಿ ಐಗೆ ಹೋಗೋಣ. ಹಾಗಾದರೆ ಇಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆಯನ್ನು ನೀವು ಗಮನಿಸಬಹುದು. ಇಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆಯನ್ನು ನಾವು ಎಳೆಯೋಣ, ಎಷ್ಟು ಬರುತ್ತೆ ಅಂತ. ಎಸ್, ಇಲ್ಲಿ ಸಮಮಿತಿ ರೇಖೆಗಳನ್ನು ಎಳ್ಕೋಣ, ಯಾವ ರೀತಿ ಇದೆ ಅಂತೇಳಿ. ಫಸ್ಟ್ ಒನ್, ಇದು ನೀವು ಅರ್ಥ ಮಾಡ್ಕೋಬೇಕು. ಇನ್ನೊಂದು ಏನಂತಂದರೆ ಇಲ್ಲಿ ನಿಯತ್ ಷಟ್ಭುಜಾಕೃತಿ. ನಿಯತ್ ಷಟ್ಭುಜಾಕೃತಿ ಅಂತಂದರೆ ಈ ಏನಪ್ಪ ಅಂತಂದರೆ 6 ಬಾಹುಗಳು ಏನಿದಾವಲ್ಲ, 6 ಬಾಹುಗಳು ಸಮವಾಗಿರ್ತಾವೆ. ಅಂದರೆ ಒಂದು ಬಾಹು 4 ಸೆಂಟಿಮೀಟ್ರ್ ಇತ್ತಂತಂದರೆ ಇನ್ನು ಉಳಿದ ಎಲ್ಲ ಬಾಹುಗಳು ಏನಪ್ಪ ಅಂತಂದರೆ 4 4 ಸೆಂಟಿಮೀಟ್ರ್ ಅಂತಿರ್ತಾವೆ. ಇದಕ್ಕೆ ನಿಯತ ಷಟ್ಭುಜಾಕೃತಿ ಅಂತ ಕರೀತಾರೆ. ಅಂದರೆ ಇಲ್ಲಿ ನಿಯತ ಬಹುಭುಜಾಕೃತಿ ಅಂತ ಈಗಾಗಲೇ ನಿಮ್ಮ ಪಾಠದೊಳಗೆ ಬಂದ್ಬಿಡುತ್ತೆ. ಅಂದರೆ ಆ ನಿಯತ ಬಹುಭುಜಾಕೃತಿ ಅಂದರೆ ಎಲ್ಲ ಬಾಹುಗಳು ಸಮನಾಗಿರುವಂಥ ಆಕೃತಿಗಳಿಗೆ ನಿಯತ ಬಹುಭುಜಾಕೃತಿಗಳಂತ ಕರೀತಾರೆ. ಅಂದರೆ ಒಂದಕ್ಕಿಂತ ಹೆಚ್ಚು ಏನಪ್ಪ ಅಂದರೆ ಬಾಹುಗಳನ್ನೊಂದು ಆಕೃತಿಗಳಿಗೆ ಬಹುಭುಜಾಕೃತಿ ಅಂತ ಕರೆದ್ರೆ ನಿಯತ ಬಹುಭುಜಾಕೃತಿ. ಈ ನಿಯತನ್ನು ವಾಕ್ಯ ಎದಕ್ಕೆ ಬರುತ್ತೆ ಅಂತಂದರೆ ಏನಪ್ಪ ಅಂದರೆ ಎಲ್ಲ ಬಾಹುಗಳು ಸಮನಾಗಿರಬೇಕು. ಯಾವುದೇ ಒಂದು ಆಕೃತಿ ಕೊಡಲಿ, ಒಂದು ಚತುರ್ಭುಜ ಕೊಡಲಿ, ಒಂದು ಏನಪ್ಪ ಅಂದರೆ ಚೌಕ ಕೊಡಲಿ, ಒಂದು ಷಟ್ಭುಜ ಕೊಡಲಿ, ಒಂದು ಅಷ್ಟಭುಜ ಕೊಡಲಿ, ಒಂದು ಸಮಬಾಹು ತ್ರಿಭುಜ ಕೊಡಲಿ, ಹೌದಾ? ಯಾವುದೇ ಒಂದು ಆಕೃತಿಯನ್ನು ಕೊಟ್ಟಿರ್ಬೋದಾ? ಆ ಕೊಟ್ಟಂಥ ಆಕೃತಿಯ ಎಲ್ಲ ಬಾಹುಗಳು ಒಂದೇ ಅಳತೆಯನ್ನು ಹೊಂದಿದ್ರೆ ಅದಕ್ಕೆ ನಿಯಮಿತ ಬಹುಭುಜಾಕೃತಿ ಅಂತ ಕರೀತಾರೆ. ಅದರ ಒಳಗೆ ಒಂದು ಯಾವುದಪ್ಪ ಅಂತಂದರೆ ನಿಯತ್ ಅಥವಾ ನಿಯಮಿತ ನಿಯತ ಷಟ್ಭುಜಾಕೃತಿ. ಅಂದರೆ ಒಂದು ಬಾಹು 4 ಸೆಂಟಿಮೀಟರ್ ಹೊಂದಿದೆ ಅಂದರೆ ಇನ್ನು ಉಳಿದ ಎಲ್ಲ ಬಾಹುಗಳು ಅಂದರೆ 6 ಬಾಹುಗಳು 4 ಸೆಂಟಿಮೀಟರ್ ಹೊಂದಿದೆ ಅಂತ ಅರ್ಥ. ಇದಕ್ಕೆ ಏನಪ್ಪ ಅಂದರೆ ಷಟ್ಭುಜಾಕೃತಿ ಅಂತ ಕರೀತಾರೆ. ಷಟ್ಭುಜ ಅಂದರೆ 6 ಭುಜ ಉಳ್ಳೋದಂತ ಹೇಳ್ಬೋದು ಅಥವಾ ಬಾಹುಗಳು ಅಂತ ಹೇಳ್ಬೋದು. ಈಗ ಒಂದ ನಾ ಏನಪ್ಪ ಅಂದರೆ ರೇಖೆಯನ್ನು ಎಳ್ಕೊಂಡೆ, ಸಮಮಿತಿ ರೇಖೆಯನ್ನು. ಇನ್ನು ನೆಕ್ಸ್ಟು ಎರಡನೇದ್ದು ಇದನ್ನು ಎಳ್ಕೋಣ. ನೆಕ್ಸ್ಟ್ ಏನಪ್ಪ ಅಂತಂದರೆ ಮೂರನೇದ್ದು.
ಎಸ್, ನೆಕ್ಸ್ಟು ನಾಲ್ಕನೇದ್ದು ಈ ಬಾವು ಈ ಬಾವು. ನೆಕ್ಸ್ಟ್ ಏನಪ್ಪ ಅಂದರೆ ಇಲ್ಲಿ ನೋಡ್ಬೋದು ಈ ರೀತಿ. ಹಾಗಾದರೆ ಇಲ್ಲಿ ಎಸ್ ನೆಕ್ಸ್ಟ್ ನೋಡ್ಕೋಬೋದು. ಎಸ್, ಒಟ್ಟು ಎಷ್ಟು ಸಮಮಿತಿ ರೇಖೆಗಳದ ಅಂತಂದರೆ 6 ಸಮಮಿತಿ ರೇಖೆಗಳಂತ ಹೇಳ್ಕೋಬೋದು. ಇದು ನಿಯಮಿತ ಅಥವಾ ನಿಯತ್ ಷಟ್ ಭುಜಾಕೃತಿ. ಇಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆ ಎಷ್ಟಂದರೆ 6. ಅರ್ಥ ಆಯ್ತು ಮಕ್ಕಳೇ? ಇನ್ನು ವೃತ್ತದಲ್ಲಿ ನೀವು ಏನಂತ ಬರೆದು ಬಿಡ್ರಿ, ಅನಂತ ಅಂತ ಬರೆದು ಬಿಡ್ರಿ. ಏನಂತ ಬರಿಬೋದು? ಅನಂತ. ಅನಂತ ಅಂದರೆ ಅಸಂಖ್ಯಾತ ಅಂತ ಅರ್ಥ. ಅನಂತ ಅಂತ ಬರೆದ್ರು ನಡೀತೈತಿ. ಓಕೆ, ಅಂದರೆ ಈ ಪರಿಧಿ ಇದನ್ನ ಸರ್ಕಲ್ ಬಗ್ಗೆ ಅಧ್ಯಯನ ಮಾಡ್ಬೇಕಂದ್ರೆ 1 ಗಂಟೆನೇ ಹೋಗುತ್ತೆ. ಓಕೆ, ಹಾಗಾದರೆ ಅನಂತ ಅಂದರೆ ನೀವು ಎಷ್ಟು ಬೇಕಾದಷ್ಟು ಏನಪ್ಪ ಅಂದರೆ ಸಮಮಿತಿ ರೇಖೆಗಳನ್ನು ಇದರಲ್ಲಿ ಎಳ್ಕೋಬಹುದು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ನಾವು ಏನು ಮಾಡೋಣ ಅಂತಂದರೆ 8ನೇ ಪ್ರಶ್ನೆಗೆ ಹೋಗೋಣ. ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ಗಮನಿಸ್ಬೋದು ಮಕ್ಕಳೇ ನೀವು. ಇಂಗ್ಲೀಷ್ ವರ್ಣಮಾಲೆಯ ಯಾವ ಅಕ್ಷರಗಳಿಗೆ ಪ್ರತಿಫಲನ ಸಮಮಿತಿ ಇದೆ ಅಂತ ಕೇಳಿದರು. ಪ್ರತಿಫಲನ ಅಂತಂದರೆ ನೀವು ಯಾವುದಾದ್ರೂ ಒಂದು ಏನಪ್ಪ ಅಂತಂದರೆ ಉದಾಹರಣೆ ನಿಮ್ಗೆ ತೋರಿಸ್ತೇನೆ ಯಾವ ರೀತಿ ಅನ್ನೋದು ಭಾಳ ಈಸಿಯಾಗಿ. ಪ್ರತಿಫಲನ ಸಮಮಿತಿ ಅಂತಂದರೆ ಇಲ್ಲಿ ಅಡ್ಡ ಪ್ರತಿಫಲನ, ಆಮೇಲೆ ಲಂಬ ಪ್ರತಿಫಲನ, ಅಡ್ಡ ಹಾಗೂ ಲಂಬ ಪ್ರತಿಫಲನ ಅಂತ ಕ್ವಶನ್ ಏನೋ ಕೇಳಿದ್ದಾರೆ ಅಲ್ಲಿ. ಲಂಬ ದರ್ಪಣ, ಅಡ್ಡ ದರ್ಪಣ, ಅಡ್ಡ ಮತ್ತು ಲಂಬ ದರ್ಪಣ ಅಂತೇಳಿ. ಈಗ ಉದಾಹರಣೆ ಹೇಳ್ಬೇಕಂತಂದರೆ ಈಗ ನಾನು ಎ ಅಂತ ಬರ್ದೇನೆ, ಹೌದಾ? ಇಲ್ಲಿ ಏನು ಮಾಡ್ಕೋತಾನಂತಂದರೆ ಒಂದು ಸಮಮಿತಿ ರೇಖೆಯನ್ನು ನಾನು ಲಂಬವಾಗಿ ಎಳೆದು ಬಿಡ್ತೇನೆ ಏದ್ ನಡಕ್ಕೆ ಮಿಡಲ್. ಅವಾಗ ಈ ದರ್ಪಣ ರೇಖೆ ಅಂತ ಅಂತಾರೆ. ಈ ದರ್ಪಣ ರೇಖೆ ಮೇಲೆ ನೀವು ಏನಪ್ಪ ಅಂದರೆ ಈ ಒಂದು ಕನ್ನಡಿಯನ್ನು ಇಟ್ಟಾಗ ಇದು ಯಾವ ಸೈಡ್ ಯಾವ ರೀತಿ ಐತಲ್ಲ ಈ ಕಡೆ ಅಂದರೆ ಒಂದು ಎಡಕ್ಕ, ಅದೇ ರೀತಿ ಬಲಕ್ಕೂ ಏನಪ್ಪ ಅಂದರೆ ಅದೇ ರೀತಿ ಏ ಥರನ ಚಿತ್ರ ಮೂಡಿತಂದ್ರೆ ಕನ್ನಡಿಯೊಳಗೆ, ಅದಕ್ಕೆ ನಾವು ಏನಂತಾವಂದರೆ ಲಂಬ ಸಮಮಿತಿ ಅಂತ ಕರಿತಾವೆ. ಓಕೆ, ಅದೇ ಎ ಐತಲ್ಲ ಇದ ಏನಪ್ಪ ಅಂದರೆ ಅಡ್ಡ ಸಮಮಿತಿ ಬರಂಗಿಲ್ಲ. ಯಾಕಂದರೆ ಇಲ್ಲಿ ಚೂಪಿದೆ, ಇಲ್ಲಿ ಅಗಲಿದೆ, ಅಡ್ಡ ಸಮಮಿತಿ ಬರಂಗಿಲ್ಲ, ರಾಂಗ್ ಆಗುತ್ತೆ. ಅರ್ಥ ಆತಾ? ಹಾಗಾದರೆ ಇನ್ನು ಅಡ್ಡ ಸಮಮಿತಿ ಯಾವುದು ಬರ್ತದನ್ನೋ ತೋರಿಸ್ಕೊಡ್ತಾನೆ ನಿಮಗೆ ಯಾವ ರೀತಿಯಪ್ಪ ಅಂದರೆ ಈಗ ಓ ತೊಗೋತಾನೆ ನಾನು, ಹೌದಾ? ಇದನ್ನು ಅಡ್ಡವಾಗಿಟ್ಟು ಅಂತಂದರೆ ಓ ಅರ್ಧ ವೃತ್ತ ಇದ್ರಾಗ ಬಂದರೆ ಇನ್ನು ಅರ್ಧ ವೃತ್ತ ಕರೆಕ್ಟ್ ಕನ್ನಡಿ ಒಳಗೆ ಕಾಣ್ತೈತಿ, ಇದು ಬರುತ್ತೆ. ಓಕೆ, ಅದೇ ರೀತಿ ಏನಪ್ಪ ಅಂತಂದರೆ ನೀನು ಬಿ ತೊಗೊಂಡು ಮಾಡ್ಕೋಬೋದು, ಹೌದಾ? ಇದು ಅಡ್ಡ ಸಮಮಿತಿಗೆ ಉದಾಹರಣೆ ಬರುತ್ತೆ. ಆಮೇಲೆ ಡಿ ತೊಗೊಂಡು ಏನಪ್ಪ ಅಂದರೆ ಮಾಡ್ಬೋದು, ಅದು ಅಡ್ಡ ಸಮಮಿತಿಗೆ ಉದಾಹರಣೆ ಬರುತ್ತೆ, ಆದರೆ ಲಂಬ ಸಮಮಿತಿಗೆ ಬರುವುದಿಲ್ಲ. ಈ ರೀತಿ ಅಂದರೆ ಸಮಮಿತಿ ರೇಖೆಗಳು ಅಂತಂದರೆ ಎದಿಂದ ಜಡ್ದವರೆಗೆ ಅಡ್ಡ ಸಮಮಿತಿ ರೇಖೆಗಳನ್ನೇ ಹೊಂದಿದಾವು, ಯಾವ ಅಕ್ಷರಗಳು ಹೊಂದಿದಾವು, ಆಮೇಲೆ ಲಂಬ ಸಮಮಿತಿ ರೇಖೆಗಳನ್ನು ಯಾವ ಹೊಂದಿದಾವು, ಅಡ್ಡ ಮತ್ತು ಲಂಬ ಯಾವ ಹೊಂದಿದಾವು, ಅಥವಾ ಯಾವುದೇ ಹೊಂದಿರದೇ ಇರುವಂಥ ಅಕ್ಷರಗಳನ್ನು ನೀವು ಹೇಳ್ರಿ ಅಂತ ಹೇಳತ್ತಾರ ಅವ್ರು. ಅರ್ಥ ಆಯ್ತಾ? ಹಾಗಾದರೆ ಇಲ್ಲಿ ಗಮನಿಸೋಣ ಯಾವ ರೀತಿ ಇದೆ ಅಂತೇಳಿ. ನಾವು ಪ್ರಶ್ನೆ ಏನಪ್ಪ ಅಂದರೆ ಪೂರ್ತಿ ನಾವು ಅದನ್ನು ಅರ್ಥ ಮಾಡ್ಕೊಂಡ್ಮೇಲೆ ನಾವು ಅಲ್ಲಿ ಆನ್ಸರ್ ಹುಡುಕಾಕ ಹೋಗ್ಬೇಕಾಕತ್ತೆ.
ಹಾಗಾದರೆ ಫಸ್ಟ್ ಒನ್ ಎ, ಇಲ್ಲಿ ಲಂಬ ದರ್ಪಣ ಅಂತ ಐತಿ, ಹೌದಾ? ಹಾಗಾದರೆ ನೀನು ಏನು ಮಾಡಬೇಕು, ಯಾವ ಅಕ್ಷರಗಳಿಗೆ ಈ ಲಂಬ ದರ್ಪಣ ಅಪ್ಲೈಡ್ ಆಗುತ್ತೆ? ಲಂಬ ದರ್ಪಣ ಅಂದರೆ ಇಂಗ್ಲೀಷ್ನ ಯಾವ ಅಕ್ಷರ, ಎದಿಂದ ಜಡ್ವರೆಗೆ ಯಾವ ಅಕ್ಷರಗಳಿಗೆ ಅಂತ ನಾನು ನಿಮಗೆ ತೋರಿಸ್ತೇನೆ, ಯಾವ್ಯಾವ ಅಕ್ಷರಗಳು ಬರ್ತಾವಂತೆ. ಲಂಬ ದರ್ಪಣ ಅಂದರೆ ಎ ತೋರಿಸಿ ನಾನು ನಿಮಗೆ ಉದಾಹರಣೆ. ಅದೇ ರೀತಿ ಮತ್ತೆ ಯಾವ್ಯಾವ ಅಕ್ಷರಗಳು ಬರ್ತಾವ ಅನ್ನೋದು ನೋಡ್ಕೋಣ. ಓಕೆ, ಹಾಗಾದರೆ ಇಲ್ಲಿ 8ನೇ ಪ್ರಶ್ನೆಯನ್ನು ಗಮನಿಸ್ಬೋದು ಮಕ್ಕಳೇ ನೀವು, ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ಲಂಬ ದರ್ಪಣ ಅಂತ ಕೊಟ್ಟರು. ಹಾಗಾದ್ರೆ ಎ, ಹೌದಾ? ಇಲ್ಲಿ ಎ ಅಂತಂದಾಗ ಇಲ್ಲಿ ತೋರಿಸ್ತಾ ನೋಡ್ಕೋಬೋದು. ಇಲ್ಲಿ ಎ ಅಂತಂದಾಗ ನಾನು ಎ ಅಂತ ಕೊಟ್ಟೆ. ಓಕೆ, ಇದು ಏನಪ್ಪ ಅಂತಂದರೆ ಲಂಬ ದರ್ಪಣಕ ಉದಾಹರಣೆ ಆಯಿತು. ನೆಕ್ಸ್ಟ್ ಎಚ್ ಅಂತ ಇದೆ ಅಲ್ಲಿ, ಹೌದಾ? ಇದು ಏನಪ್ಪ ಅಂತಂದರೆ ಲಂಬ ದರ್ಪಣಕ ಉದಾಹರಣೆ ಆಗುತ್ತೆ, ಹೌದಾ? ಈ ರೀತಿ ಯಾವ್ಯಾವ ಬರ್ತಾವಪ್ಪ ಅಂತಂದರೆ ಎ ಆಗಿರ್ಬೋದು, ಎಚ್ ಆಗಿರ್ಬೋದು, ಐ ಆಗಿರ್ಬೋದು, ಎಮ್ ಆಗಿರ್ಬೋದು, ಓ ಆಗಿರ್ಬೋದು, T U V W X Y, ಇವೆಲ್ಲ ಏನಪ್ಪ ಅಂದರೆ ಲಂಬ ದರ್ಪಣಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟ್ ಏನಪ್ಪ ಅಂದರೆ ಅಡ್ಡ ದರ್ಪಣಕ ಉದಾಹರಣೆಗಳನ್ನು ನೋಡ್ಕೋಣ. ಇಲ್ಲಿ ಅಡ್ಡ ದರ್ಪಣಕ ಅಂದ್ರೆ ಅವ್ರು ಯಾವ್ಯಾವ ಕೊಟ್ಟಾರಂತಂದರೆ ಬಿ ಸಿ ಡಿ ಇ ಅಂತ ಕೊಟ್ಟಾರು. ಉದಾಹರಣೆ ಬಿ, ಸಿ ಆಗಿರ್ಬೋದು, ಡಿ ಆಗಿರ್ಬೋದು, ಇ ಆಗಿರ್ಬೋದು, ಹೌದಾ? ಈ ದರ್ಪಣಗಳ ಈ ಒಂದು ಅಕ್ಷರಗಳ ಮೇಲೆ ನೀನು ಅಡ್ಡಲಾಗಿ ಒಂದು ದರ್ಪಣ ರೇಖೆಯನ್ನು ಎಳೆದಾಗ, ಬಿಗಾಗಲಿ, ಸಿಗಾಗಲಿ, ಆಮೇಲೆ ಡಿಗಾಗಲಿ, ಆಮೇಲೆ ಇಗಾಗಲಿ ಎಳೆದಾಗ ಅವು ಏನಪ್ಪ ಅಂದರೆ ಸೇಮ್ ಟು ಸೇಮ್ ಅಕ್ಷರ ಏನಪ್ಪ ಅಂದರೆ ಅರ್ಧ ಭಾಗ ಹಾಳೆ ಒಳಗೆ, ಇನ್ನು ಅರ್ಧ ಭಾಗ ಏನಪ್ಪ ಅಂತಂದರೆ ದರ್ಪಣದ ಒಳಗೆ ಕರೆಕ್ಟಾಗಿ ಮೂಡ್ತಾವೆ. ಅಂದರೆ ಬಿ ಬಿನ ಕಾಣ್ತೈತಿ, ಆಮೇಲೆ ಸಿ ಸಿ ಥರ, ಡಿ ಡಿ ಥರ, ಇ ಇ ಥರ ಕಾಣ್ತಾವೆ. ಇದಕ್ಕೆ ಏನಂತಾರೆ ಅಂತಂದರೆ ಅಡ್ಡ ದರ್ಪಣ ಅಂತ ಕರೀತಾರೆ. ಅಂದರೆ ಅಡ್ಡ ದರ್ಪಣ ಅಕ್ಷರಗಳನ್ನು ಹೊಂದಿದಂಥ ರೇಖೆಗಳು ಯಾವ್ಯಾವಪ್ಪ ಅಂತ, ಅಕ್ಷರಗಳು ಯಾವ್ಯಾವ ಅಂತಂದರೆ ಇಲ್ಲಿ ನೋಡ್ಕೋಬೋದು, B C D E H I O X ಅಂತ ಹೇಳ್ಕೋಬೋದು. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟ್ ಅಡ್ಡ ಮತ್ತು ಲಂಬ ದರ್ಪಣ ಎರಡನ್ನೂ ಹೊಂದಿರುವಂಥ ಅಕ್ಷರಗಳು ಯಾವಂತ ಅಲ್ಲಿ ನೀವು ಗಮನಿಸ್ಬೋದು. ಅವರು ಯಾವನು ಕೊಟ್ಟಾರಂತಂದರೆ ಇಲ್ಲಿ ನೋಡ್ಕೋಬೋದು ಯಾವ ರೀತಿ ಇದೆ ಅಂತೇಳಿ. ಎಚ್, ಆಮೇಲೆ ಓ, ನೆಕ್ಸ್ಟ್ ಏನಪ್ಪ ಅಂತಂದರೆ I, next X, ಹೌದಾ? ಅಡ್ಡ ಮತ್ತು ಲಂಬ ದರ್ಪಣ ಅಂದರೆ ಈ ಎಚ್ ಈ ಅಡ್ಡ ದರ್ಪಣಕ್ಕೂ ಕಾಣ್ತತಿ, ಲಂಬ ದರ್ಪಣ ಹೊಡೆದ್ರು ಏನಪ್ಪ ಅಂದ್ರೆ ಸೇಮ್ ಟು ಸೇಮ್. ಇದು ಓ ಅಡ್ಡ ದರ್ಪಣ ಸೇಮ್ ಟು ಸೇಮ್ ಕಾಣ್ತತಿ, ಆಮೇಲೆ ಲಂಬ ದರ್ಪಣೂ ಕಾಣ್ತತಿ. ಇದು ಅಡ್ಡ ದರ್ಪಣ ಸೇಮ್ ಟು ಸೇಮ್ ಕಾಣ್ತತಿ, ಆಮೇಲೆ ಲಂಬ ದರ್ಪಣ ರೇಖೆ ಹೊಡೆದ್ರು ಏನಪ್ಪ ಅಂದರೆ ಸೇಮ್ ಟು ಸೇಮ್ ಕಾಣ್ತತಿ. ಈ ಎಕ್ಸ್ ಅಡ್ಡ ದರ್ಪಣ ಹೊಂತತಿ, ಆಮೇಲೆ ಲಂಬ ದರ್ಪಣ ಹೊಂತತಿ. ಅಂದರೆ ದರ್ಪಣವನ್ನು ಲಂಬವಾಗಿ ಇಟ್ಟಾಗ ನೀ ಏನಪ್ಪ ಅಂದರೆ ಒಂದು ಭಾಗ ಎಚ್ ಹಾಳೆಯಲ್ಲಿ ಕಂಡ್ರೆ ಇನ್ನೊಂದು ಭಾಗ ಅರ್ಧ ಭಾಗ ಅದನ್ನು ಕೂಡ್ಕುವಂಥ ಭಾಗ ಏನಪ್ಪ ಅಂದರೆ ಕನ್ನಡಿ ಒಳಗೆ ಕಾಣ್ತದೆ ಅಂತ ಹೇಳಿದಂಗೆ. ಅದೇ ರೀತಿ ಅಡ್ಡಲಾಗಿ ಇಟ್ಟರು ಇದು ಬರುತ್ತೆ, ಎಚ್ ಬರುತ್ತೆ, ಓನು ಬರುತ್ತೆ, ಆಮೇಲೆ ಆಯು ಬರುತ್ತೆ, ಎಕ್ಸು ಬರುತ್ತೆ ಅಂತ ಹೇಳಿದ್ದಾರೆ. ಅಡ್ಡ ಮತ್ತು ಲಂಬ ಎರಡೂ ಹೊಂದಿದೆ ಅಂತ ಹೇಳ್ತಾರೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇಲ್ಲಿ ನೀವು ಗಮನಿಸ್ಬೋದು, ಅಡ್ಡ ಮತ್ತು ಲಂಬ ದರ್ಪಣ ಹೊಂದಿದಂಥ ಇಂಗ್ಲೀಷ್ ಅಕ್ಷರಗಳು ಯಾವುವು ಅಂತಂತಂದಾಗ HOIX ಅಂತ ಹೇಳ್ಬೋದು. ಆಮೇಲೆ ಅಡ್ಡ ದರ್ಪಣ ಅಷ್ಟ ಅಂತಂದಾಗ BCDEHIOX ಅಂತ ಹೇಳ್ಬೋದು. ಇಷ್ಟ ನೀವು ತಿಳ್ಕೊಂಡ್ರೆ ಸಾಕು ಮಕ್ಕಳೇ. ಹಾಗಾದರೆ ನೆಕ್ಸ್ಟ್ ನಾವು 9ನೇ ಪ್ರಶ್ನೆಗೆ ಗಮನ ಹರಿಸೋಣ. ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ಗಮನಿಸೋಣ ಮಕ್ಕಳೇ. 9ನೇ ಪ್ರಶ್ನೆಯನ್ನು ಯಾವ ರೀತಿ ಇದೆ ಅಂತೇಳಿ ಇಲ್ಲಿ ನೀವು ಗಮನಿಸ್ಬೋದು. ಸಮಮಿತಿ ರೇಖೆಯನ್ನು ಹೊಂದಿಲ್ಲದ ಆಕೃತಿಗಳಿಗೆ 3 ಉದಾಹರಣೆ ನೀಡೋಣ. ಸಮಮಿತಿ ರೇಖೆಗಳನ್ನು ಹೊಂದಿಲ್ಲದಂಥ ಆಕೃತಿಗಳು. ನಾವು ಸಮಮಿತಿ ರೇಖೆಗಳನ್ನು ಹೊಂದಿಲ್ಲದ ಆಕೃತಿಗಳಂತಂದರೆ ನಾವು ಈಗಾಗಲೇ ನೋಡ್ಕೊತ ಬಂದವು. ಏನಪ್ಪ ಅಂದರೆ ಸಮಾಂತರ ಚತುರ್ಭುಜನ ಬಂತು, ಚತುರ್ಭುಜನೂ ಬಂತು, ಹೌದಾ? ಹಾಗಾದರೆ ಮತ್ತು ಅದೇ ರೀತಿ ಏನಪ್ಪ ಅಂತಂದರೆ 3 ರೀತಿ ಆಕೃತಿಗಳನ್ನು ಹೇಳ್ರಿ ಅಂತ ಹೇಳತ್ತಾರೆ, ಹೌದಾ? ಹೇಳೋಣ, ಅದರಲ್ಲಿ ಏನಿದೆ. ಹಾಗಾದರೆ ಇಲ್ಲಿ ಬರ್ದೆ ನಾನು FGJ ಏನಪ್ಪ ಅಂದರೆ ಇವು ಇಂಗ್ಲೀಷ್ ಅಕ್ಷರಗಳು. ಇವು ಏನಪ್ಪ ಅಂದರೆ ಈ ಒಂದು ಆಕೃತಿ ಅಥವಾ ಈ ಅಕ್ಷರ ಸಮಮಿತಿ ರೇಖೆಗಳನ್ನು ಹೊಂದಿಲ್ಲ. ನೆಕ್ಸ್ಟ್ ಅಸಮಬಾಹು ತ್ರಿಭುಜ ಅಂದರೆ ನಿಮಗೆ ಒಂದನೇ ಪ್ರಶ್ನೆ ಏನಪ್ಪ ಅಂದರೆ ಉತ್ತರವನ್ನು ಒಂದನೇ ಪ್ರಶ್ನೆ ಒಳಗೆ ಅಲ್ಲಿ ಏನಪ್ಪ ಅಂದರೆ ಉಪ ಪ್ರಶ್ನೆಗಳು ಬಂದರು ಅದರಲ್ಲೇ ನಿಮ್ಗೆ ಆನ್ಸರ್ ಕೊಟ್ಟೆ ನಾನು. ಅಸಮಬಾಹು ತ್ರಿಭುಜ ಅಂತಂದರೆ ಆ ಮೂರು ಬಾಹುಗಳು ಏನಪ್ಪ ಅಂದರೆ ಅಸಮವಾಗಿ ಅದಾವು. 4 ಸೆಂಟಿಮೀಟ್ರ್, 5 ಸೆಂಟಿಮೀಟ್ರ್, 6 ಸೆಂಟಿಮೀಟ್ರ್ ಈ ರೀತಿ ತ್ರಿಭುಜದ ಬಾಹುಗಳು ಇರುವಂಥ ಒಂದು ತ್ರಿಭುಜ ಏನಪ್ಪ ಅಂತಂದರೆ ಯಾವುದೇ ರೀತಿ ಸಮಮಿತಿ ರೇಖೆಗಳನ್ನು ಹೊಂದಿರುವುದಿಲ್ಲ. ಇನ್ನು ಸಮಾಂತರ ಚತುರ್ಭುಜ ಅದನ್ನು ಹೇಳಿದ್ದೀನಿ, ಸಮಮಿತಿ ರೇಖೆಗಳನ್ನು ಹೊಂದಿರುವುದಿಲ್ಲ. ಹಾಗಾದರೆ 3 ಆಕೃತಿಗಳಿಗೆ ನೀನು ಈ FGJ English ಅಕ್ಷರಗಳಂತೂ ಬರ್ಕೋಬೋದು, ಅಥವಾ ಏನಪ್ಪ ಅಂದರೆ ಒಂದು ಚಿತ್ರವನ್ನು ತೆಗೆದು ಒಂದು ದೊಡ್ಡ ಅಕ್ಷರದಲ್ಲಿ ಇದನ್ನು ಬರೆದು ಒಂದು ಆಕೃತಿಯನ್ನು ಬರಿಬೋದು. ಅಸಮಬಾಹು ತ್ರಿಭುಜ ಅಂದರೆ ಮೂರು ಬಾಹುಗಳು ಅಸಮ ಇರುವಂಥ ಒಂದು ತ್ರಿಭುಜದ ಆಕೃತಿಯನ್ನು ತಕ್ಕೋಬೋದು. ಸಮಾಂತರ ಚತುರ್ಭುಜ ಅಂತಂದರೆ ಏನಪ್ಪ ಅಂದರೆ ಒಂದು ಚತುರ್ಭುಜ ಚಿತ್ರವನ್ನು ತೆಗೆದು ಏನಪ್ಪ ಅಂದರೆ ಇವು ಏನಪ್ಪ ಅಂದರೆ ಸಮಮಿತಿ ರೇಖೆಯನ್ನು ಹೊಂದಿಲ್ಲ ಅಂತ ಹೇಳ್ಬೋದು, ಅಥವಾ ಹೊಂದಿರದ ಆಕೃತಿಗಳಂತ ಹೇಳ್ಕೋಬಹುದು. ಓಕೆ, ಇನ್ನು ನೆಕ್ಸ್ಟ್ ಮಕ್ಕಳೇ 10ನೇ ಪ್ರಶ್ನೆಯನ್ನು ಗಮನಿಸಬಹುದು. ಮುಂದಿನವುಗಳ ಸಮಮಿತಿ ರೇಖೆಯನ್ನು ಬೇರೆ ಯಾವ ರೀತಿಯಲ್ಲಿ ಹೆಸರಿಸಬಹುದು? ಸಮದ್ವಿಬಾಹು ತ್ರಿಭುಜ, ವೃತ್ತ, ಇವನ್ನ ಏನಪ್ಪ ಅಂತಂದರೆ ಮುಂದಿನಗಳ ಸಮಮಿತಿ ರೇಖೆಯನ್ನು ಯಾವ ರೀತಿ ನೀವು ಹೆಸರಿಸಬಹುದು ಅಂದರೆ ಸಮದ್ವಿಬಾಹು ತ್ರಿಭುಜದಲ್ಲಿ ಒಂದು ರೇಖೆ ಬರುತ್ತೆ, ಹೌದಾ? ಆ ರೇಖೆಗೆ ಏನಂತ ಹೆಸರು ಕೊಡಬಹುದು ನೀವು? ವೃತ್ತದೊಳಗೂ ಒಂದು ರೇಖೆ ಬರುತ್ತೆ, ಆ ರೇಖೆಗೆ ಏನಂತ ಹೆಸರು ಕೊಡ್ಬೋದು? ಈಸಿ ಭಾಳ ನೋಡ್ಕೋಬೋದು. ಹಾಗಾದರೆ ಇಲ್ಲಿ ಒಂದು ಪೆನ್ಸಿಲ್ ತೋರಿ, ಸ್ಕೇಲ್ ತೋರಿ, ಇಷ್ಟೇ ಮಾಡಿಬಿಡೋದ. ಇಲ್ಲಿ ಸಮದ್ವಿಬಾಹು ತ್ರಿಭುಜ ಅಂದರೆ ಇದು ಏನಪ್ಪ ಅಂದರೆ 4 ಸೆಂಟಿಮೀಟರ್, ಇದು 4 ಸೆಂಟಿಮೀಟರ್, ಎರಡು ಬಾಹುಗಳು ಸಮವಾಗಿದಾವೆ. ಇದು 3 ಸೆಂಟಿಮೀಟರ್ ಅಂದರೆ ಎರಡು ಬಾಹು ಸಮ ಇದ್ದು ಒಂದು ಬಾಹು ಅಸಮ ಇದ್ದರೆ ಇದು ಸಮದ್ವಿಬಾಹು ತ್ರಿಭುಜ. ಹಾಗಾದರೆ ಸಮದ್ವಿಬಾಹು ತ್ರಿಭುಜದಲ್ಲಿ ಏನಪ್ಪ ಅಂತಂದರೆ ನಾನು ಒಂದು ಸಮಮಿತಿ ಅಕ್ಷವನ್ನು ಅಥವಾ ಸಮಮಿತಿ ರೇಖೆಯನ್ನು ಹೇಳ್ಕೊತೀನಿ. ಎಸ್, ಓಕೆ. ಹಾಗಾದರೆ ಎಳೆದ ಕೂಡಲೇ ಏನಪ್ಪ ಅಂತಂದರೆ ಇದು ಮಧ್ಯ ರೇಖೆ ಅಂತ ಆಗುತ್ತೆ.
ಅರ್ಥ ಆಯ್ತು ಮಕ್ಕಳೇ? ನೆಕ್ಸ್ಟು ಇನ್ನು ಏನು ಮಾಡ್ತಾನೆ, ಒಂದು ವೃತ್ತವನ್ನು ಎಳ್ದ ಏನು ಮಾಡ್ತಾನಂದರೆ ಈ ಎರಡೂ ಪರಿಧಿಯ ಅಂಚಿನಿಂದ ಅಥವಾ ಎರಡೂ ಪರಿಧಿ, ಒಂದು ಪರಿಧಿಯಿಂದ ಮತ್ತೊಂದು ಪರಿಧಿಗೆ ಏನಾರ ಏನಪ್ಪ ಅಂದರೆ ನೀ ರೇಖೆಯನ್ನು ಎಳೆದಂದರೆ ಅಥವಾ ಸಮಮಿತಿ ಅಕ್ಷವನ್ನು ಸಮಮಿತಿ ರೇಖೆಯನ್ನು ಎಳೆದಿದ್ದೇ ಕರೆ ಆದರೆ ಅದು ಏನಪ್ಪ ಅಂದರೆ ಏನು ಬಿಂದುವಿನ ಮೇಲೆ ಹೋಗ್ಬೇಕು, ವೃತ್ತದ ಕೇಂದ್ರ ಬಿಂದುವಿನ ಮೇಲೆ ಹಾದು ಹೋಗ್ಬೇಕು. ಹೌದಾ? ಆ ಹಾದು ಹೋದಾಗ ನೀವು ಬೇಕಾದಂಗೆ ಹೇಳೋರು ನಡೀತೈತಿ. ನಾನು ಡೈರೆಕ್ಟ್ ಹೀಗೆ ಎಳಿತೇನೆ, ಲಂಬ ಸಮಮಿತಿ ಅಕ್ಷವನ್ನು ಎಳಿತೇನೆ. ಇದಕ್ಕೇನಂತಾರಂತಂದ್ರೆ ಈಗ ವ್ಯಾಸ ಅಂತ ಕರೀತಾರೆ. ಅರ್ಥ ಆಯ್ತಾ? ಏನಂತ ಕರೀತಾರೋ? ವ್ಯಾಸ ಅಂತ ಕರೀತಾರೋ. ಅಂದರೆ ಈ ಒಂದು ಎರಡು ಆಕೃತಿ ಒಳಗೆ ನೀ ಏನು ರೇಖೆಯನ್ನು ಎಳಿತೀಯಲ್ಲ, ಸಮಮಿತಿ ಅಕ್ಷವನ್ನು ಎಳಿತೀಯಲ್ಲ, ಎಳೆದಾಗ ಒಂದರ ಒಳಗೆ ಸಮದ್ವಿಬಾಹು ತ್ರಿಭುಜ ಒಳಗೆ ಮಧ್ಯ ರೇಖೆ ಅನಿಸ್ಕೊಂಡ್ರೆ ವೃತ್ತದೊಳಗೆ ವ್ಯಾಸ ಅಂತ ಅನಿಸ್ಕೋತೈತಿ. ಓಕೆ, ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನಾವು ಏನು ಮಾಡಿದಪ್ಪ ಅಂತಂದರೆ ಇವತ್ತು ಅಭ್ಯಾಸ 12.1ಕ್ಕೆ ಸಂಬಂಧಪಟ್ಟಂತೆ ಎರಡನೇ ವಿಡಿಯೋ ಅಂತ ಹೇಳ್ಬೋದು. ಇದು 6ರಿಂದ ಏನಪ್ಪ ಅಂದರೆ ಇಲ್ಲಿ 7, ಆರನೇದು ಪುಸ್ತಕನಾಗ ಬಿಡಿಸಿದೆ ನಿಮಗೆ. 6ರಿಂದ ಏನಪ್ಪ ಅಂತಂದರೆ 10ರವರೆಗೆ ಎಲ್ಲ ಪ್ರಶ್ನೆಗಳಿಗೆ ಏನಪ್ಪ ಅಂದರೆ ಉತ್ತರವನ್ನು ಕಂಡುಕೊಂಡು ಅಂತ ಹೇಳ್ಕೊಬೋದು. ಮತ್ತು ನಿಮಗೇನಾದರೂ ನೆಕ್ಸ್ಟ್ ಏನಪ್ಪ ಅಂತಂದರೆ ಒಂದು ವಿಡಿಯೋದಲ್ಲಿ ಅಭ್ಯಾಸ 12.2ಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋಣ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ. ಈ ಚಾನಲ್ವನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಅದೇ ರೀತಿ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಅಭ್ಯಾಸವನ್ನು ಮುಕ್ತಾಯ ಮಾಡ್ತೇನೆ. ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.